Hi friends, Bigg Boss ಎಂಬ ಪದ ಯಾರಿಗೆ ಪರಿಚಯವಿಲ್ಲ ಹೇಳಿ? ಬಿಗ್ ಬಾಸ್ ಹೇಗೆ ಪ್ರಾರಂಭವಾಯಿತು, ಇಲ್ಲಿ ಭಾಗವಹಿಸುವ ಸ್ಪರ್ಧಿಗಳನ್ನು ಹೇಗೆ ಆಯ್ಕೆ ಮಾಡುತ್ತಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ತುಂಬಾ ಇಂಟರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ subscibe ಮಾಡಿ. ಈ ಶೋ ಮೊದಲಿಗೆ ನೆದರ್ಲ್ಯಾಂಡ್ಸ್ನಲ್ಲಿ ಬಿಗ್ ಬ್ರದರ್ ಹೆಸರಿನಿಂದ ಆರಂಭವಾಯಿತು. ಭಾರತದಲ್ಲಿ ಎರಡು ಸಾವಿರದ ಆರರಲ್ಲಿ ಹಿಂದಿ ಬಿಗ್ ಬಾಸ್ ಶುರುವಾಯಿತು. ಮೊದಲ ಸೀಸನ್ ಅನ್ನು ಅರ್ಜುನ್ ಪುಂಜಾ ಗೆದ್ದರು. ನಂತರ ಪ್ರತಿ ಭಾಷೆಯಲ್ಲೂ ಬಿಗ್ ಬಾಸ್ ಜನಪ್ರಿಯವಾಯಿತು. ಕನ್ನಡ, ತೆಲುಗು, ತಮಿಳು. ಕನ್ನಡದಲ್ಲಿ ಬಿಗ್ ಬಾಸ್ ಮೊದಲ ಸೀಸನ್ ಎರಡು ಸಾವಿರದ ಹದಿಮೂರರಲ್ಲಿ ಶುರುವಾಗಿದ್ದು, ಅದನ್ನು ಸುದೀಪ್ ಹೋಸ್ಟ್ ಮಾಡುತ್ತಿದ್ದಾರೆ. ಸುದೀಪ್ ಅವರ ಸ್ಟೈಲ್, ಮಾತಿನ ರೀತಿ, ಕೋಪ ಎಲ್ಲವೂ ಶೋಗೆ ಹೊಸ ರಂಗ ತಂದಿದೆ. ಕನ್ನಡ ಬಿಗ್ ಬಾಸ್ ಇವತ್ತು ನಮ್ಮಲ್ಲಿ ಅತಿ ಹೆಚ್ಚು ಟಿಆರ್ಪಿ ಪಡೆಯೋ ಶೋ ಆಗಿದೆ. ಕನ್ನಡದಲ್ಲಿ ಬಿಗ್ ಬಾಸ್ ಮೊದಲ ಸೀಸನ್ ಎರಡು ಸಾವಿರದ ಹದಿಮೂರರಲ್ಲಿ ಆರಂಭವಾಯಿತು. ಈ ಶೋಗೆ ವಿಶೇಷತೆ ತಂದುಕೊಟ್ಟವರು ನಮ್ಮ ಕಿಚ್ಚ ಸುದೀಪ್. ಸುದೀಪ್ ಹೋಸ್ಟ್ ಆಗಿ ಬಂದ್ಮೇಲೆ ಅವರ ಅಂಕೆರ್ ಮಾತಿನ ಸ್ಟೈಲ್, ಕಂಟೆಸ್ಟೆಂಟ್ಸ್ ಮೇಲೆ ತೋರಿಸುವ ಕೋಪ, ಇವೆಲ್ಲವೂ ಕನ್ನಡ ಬಿಗ್ ಬಾಸ್ಗೆ ಬೆಸ್ಟ್ ಐಡೆಂಟಿಟಿ ಕೊಟ್ಟಿವೆ. ಇವತ್ತು ಕನ್ನಡದಲ್ಲಿ ಬಿಗ್ ಬಾಸ್ ಅತಿ ಹೆಚ್ಚು ಟಿಆರ್ಪಿ ಪಡೆಯೋ ಕಾರ್ಯಕ್ರಮ. ಬಹಳಷ್ಟು ಜನರು ಪ್ರತಿ ರಾತ್ರಿ ಬಿಗ್ ಬಾಸ್ ನೋಡೋದನ್ನ ಹಬ್ಬದಂತೆ ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾವ ಕ್ಷಣವೂ ಸಾಮಾನ್ಯವಾಗಿರೋದಿಲ್ಲ. ಅಲ್ಲಿ ನಗು, ಕೋಪ, ಪ್ರೀತಿ, ಜಗಳ ಎಲ್ಲವೂ ಆಗುತ್ತವೆ. ಬಿಗ್ ಬಾಸ್ ಕನ್ನಡದಲ್ಲಿ ಇಂದಿನವರೆಗೂ ಹಲವಾರು ವಿಜೇತರು ಬಂದಿದ್ದಾರೆ. ಅವರು ಶೋಗೆ ಬಂದ ನಂತರ ಸಾಮಾನ್ಯ ಜನರಿಂದ ಮನೆಮಾತಾದರು. ಕೆಲವರು ಸಿನಿಮಾ ಮಾಡ್ತಿದ್ದಾರೆ, ಕೆಲವರು ರಾಜಕೀಯಕ್ಕೂ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ವಿಜೇತರ ಜೀವನದಲ್ಲಿ ಈ ಶೋ ದೊಡ್ಡ ಬದಲಾವಣೆಯನ್ನು ತಂದಿದೆ. ಹೀಗಾಗಿ ಸ್ನೇಹಿತರೆ, ಬಿಗ್ ಬಾಸ್ ಒಂದು ಮನರಂಜನೆ ಶೋ ಮಾತ್ರವಲ್ಲ, ಅದು ಜನರನ್ನು ಒಂದು ಕುಟುಂಬದಂತೆ ಕನೆಕ್ಟ್ ಮಾಡೋ ಶೋ ಕೂಡ. ನಿಮಗೆ ಯಾವ ಸೀಸನ್ ಫೇವರಿಟ್, ಯಾವ ಕಂಟೆಸ್ಟೆಂಟ್ ನಿಮಗೆ ಇಷ್ಟ? ಕಾಮೆಂಟ್ನಲ್ಲಿ ತಿಳಿಸಿ ಹಾಗೂ ನಮ್ಮ ಚಾನೆಲ್ subscibe ಮಾಡಿ.